ಬನ್ನಿ, ಪಿಲಿಪ್ಪ ಪತ್ರಿಕೆಯನ್ನ ಕಲಿಯೋಣ. 2ನೇ ಅಧ್ಯಾಯ 4ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ಹೇಳ್ತದೆ, ಪ್ರತಿಯೊಬ್ಬನು ಸ್ವಹಿತವನ್ನು ಮಾತ್ರ ನೋಡದೆ ಪರಹಿತವನ್ನು ಸಹ ನೋಡಲಿ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಸಹ ಇರಲಿ. ಪ್ರೀತಿಯ ದೇವಜನರೇ, ನಾವಿದರಲ್ಲಿ ನೋಡುವಂತ ಒಂದು ವಿಷಯ ಏನು ಗೊತ್ತಾ? ಫಿಲಿಪ್ಪಸ್ ಸಭೆಯಲ್ಲಿದ್ದಂಥ ಜನರಿಗೆ, ಆ ಊರಿನ ಜನರಿಗೇನೆ ರೋಮ ಸಾಮ್ರಾಜ್ಯದ ಒಂದು ದೇಶದ ಭಕ್ತಿ ಆಗ್ಲಿ, ಇಲ್ಲ ಆ ಒಂದು ದೇಶದ ಪೌರತ್ವ ಆಗ್ಲಿ ಅವರೊಳಗಡೆ ಇರ್ತದೆ. ಈ ಕಾರಣದಿಂದ ಅವ್ರು ಯಾವಾಗ್ಲೂ ಕೂಡ ಹೆಮ್ಮೆ ಉಳ್ಳವರಾಗಿರ್ತಾರೆ. ಅವ್ರು ಮತ್ತೊಬ್ಬರನ್ನ ಅವರು ಏನ್ ಮಾಡ್ತಾ ಇರ್ತಾರೆ, ತುಂಬಾ ಕೆಳಮಟ್ಟದಲ್ಲಿ ನೋಡಿ ಅವರನ್ನೇ ಅವರು ಶ್ರೇಷ್ಠವೆಂದು ಎಣಿಸಿಕೊಳ್ತಾ ಇರ್ತಾರೆ. ಇಲ್ಲಿ ಅಪೊಸ್ತಲನಾದ ಪೌಲನ ಅವರು ಕಲಿಸಿಕೊಡುವಂತ ವಿಷಯನ ಗೊತ್ತಾ? ಯೇಸು ಸ್ವಾಮಿ ನಮ್ಮೆಲ್ಲರೂ ಕಲಿಸಿಕೊಟ್ಟಂತ ರೀತಿಯಲ್ಲಿ ನಿನ್ನಂತೆಯೇ ನಿನ್ನ ನೆರೆಯವನ್ನ ಪ್ರೀತಿಸಬೇಕು ಎಂಬಂತ ರೀತಿಯಲ್ಲಿ ಕಲಿಸಿಕೊಟ್ಟಂತ ರೀತಿಯಲ್ಲೇ ಪೌಲನ ಅವರಿಗೆ ಉದಾಹರಣೆಗಳನ್ನ ಕೊಟ್ಟು ಕಲಿಸಿಕೊಡುವನಾಗಿದ್ದಾನೆ. ಆ ಉದಾಹರಣೆಗಳು ಏನು ಎನ್ನುವಂಥದ್ದನ್ನು ನೋಡುವಂಥದ್ದಾದ್ರೆ, ಯೇಸು ಹೇಗೆ ತಗ್ಗಿಸಿಕೊಂಡನೋ ಹಾಗೆ ನಿಮ್ಮನ್ನು ನೀವು ತಗ್ಗಿಸಿಕೊಳ್ಳಿರಿ ಎಂಬುದಾಗಿ ಹೇಳುವನಾಗಿದ್ದಾನೆ. 17ನೇ ವಾಕ್ಯದಲ್ಲಿ ನಾವು ನೋಡ್ತೀವಿ, ಅಪೊಸ್ತಲನಾದ ಪೌಲನು ನಿಮ್ಮ ಸೇವೆಗೋಸ್ಕರ ನಾನೇ ಒಂದು ವೇಳೆ ಮರಣವನ್ನು ಹೊಂದಿದ್ರೂ ನನಗೆ ಸಂತೋಷ ಎಂಬುದಾಗಿ ಹೇಳಿ ಅವನು ಯಾವ ರೀತಿ ಪೌಲನ್ ತಾನು ತಗ್ಗಿಸಿಕೊಳ್ತಾ ಇದ್ದಾನೆ ಎನ್ನುವುದನ್ನು ಕೂಡ ಹೇಳುವನಾಗಿದ್ದಾನೆ. ತಿಮೋತಿಯ ಬಗ್ಗೆ ಅವನು ಹೇಳುವನಾಗಿದ್ದಾನೆ. ತಿಮೋತಿ ಯಾವ ರೀತಿಯಾಗಿ ಯಥಾರ್ಥವಾಗಿ ಚಿಂತಿಸ್ತಾನೆ, ಸ್ವಕಾರ್ಯಗಳ ಮೇಲೆ ಚಿಂತೆ ಇಡದೆ ಯೇಸು ಕ್ರಿಸ್ತನ ಕಾರ್ಯಗಳನ್ನು ಕುರಿತು ಹೇಗೆ ಚಿಂತಿಸ್ತಾನೆ ಎನ್ನುವುದನ್ನ ಹೇಳುವನಾಗಿದ್ದಾನೆ. ಅದಾದ್ಮೇಲೆ ನಾವು ನೋಡ್ತೀವಿ, ಅವರಿಗೋಸ್ಕರ ಸೇವೆ ಮಾಡಿದಂತ ಎಪೋಪ್ರೋದಿತನ ಬಗ್ಗೆನೂ ಕೂಡ ಅಪೊಸ್ತಲನಾದ ಪೌಲನಲ್ಲಿ ಹೇಳುವಂತನ್ನ, ಅವನು ಹೇಗೆ ಅವ್ರಿಗೋಸ್ಕರ ಹಂಬಲಿಸ್ತಾನೆ, ಪ್ರಾರ್ಥಿಸ್ತಾನೆ ಎನ್ನುವುದನ್ನ ಹೇಳುವಂಥದ್ದನ್ನ ನಾವು ನೋಡ್ತೀವಿ. ಪ್ರೀತಿಯ ದೇವಜನರೇ, ಈ ಎಲ್ಲ ಉದಾಹರಣೆಗಳಿಂದ ಇವತ್ತು ನಾವು ಕಲಿಯಬೇಕಂತ ಒಂದು ವಿಷಯ ಏನಂದ್ರೆ, ಸ್ವಕಾರ್ಯಗಳ ಮೇಲೆ ಮಾತ್ರ ಮನಸ್ಸಿಡದೆ ನಮ್ಮನ್ನ ನಾವೇ ಶ್ರೇಷ್ಠರು, ನಮಗೆ ಎಲ್ಲ ಗೊತ್ತು, ನಮಗೆ ನಾವು ಶ್ರೇಷ್ಠರು ಎಲ್ಲದಕ್ಕಿಂತ ಎನ್ನುವಂಥ ಮನೋಭಾವನೆ ನಮಗಿರುವುದಕ್ಕಿಂತ ಹೆಚ್ಚಾಗಿ ಮತ್ತೊಬ್ಬರನ್ನ ಶ್ರೇಷ್ಠರೆಂದೆಣಿಸೋಣ, ಮತ್ತೊಬ್ಬರನ್ನ ನಮಗಿಂತ ಗೌರವಿಸೋಣ. ಅವ್ರು ಚಿಕ್ಕವರಾದ್ರು, ಇಲ್ಲಾಂದ್ರೆ ಜ್ಞಾನದಲ್ಲಿ ಕಡಿಮೆ ಉಳ್ಳವರಾದ್ರು, ಅನುಭವದಲ್ಲಿ ಕಡಿಮೆ ಉಳ್ಳವರಾದ್ರು, ಬಡವರಾದ್ರು, ಐಶ್ವರ್ಯವಂತರಾದ್ರು, ಯಾವ ಜಾತಿಯವರಾದ್ರು, ಯಾವ ಊರಿನವರಾದ್ರು, ಎಲ್ಲರನ್ನ ನಾವು ಗೌರವಿಸೋಣ. ಈ ರೀತಿಯಾಗಿ ನಾವು ಕ್ರಿಸ್ತನ ನಿಯಮವನ್ನ, ಕ್ರಿಸ್ತನ ಸ್ವಾರೂಪ್ಯವನ್ನ ತೋರಿಸಿ ದೇವರ ನಾಮವನ್ನ ಮಹಿಮೆ ಪಡಿಸೋಣ. ದೇವರ ಈ ವಾಕ್ಯದಿಂದ ನಿಮ್ಮನ್ನು ಆಶೀರ್ವದಿಸಲಿ.